ಯಾಕಂದರೆ ನಮಗೆ ತುಂಬ ಒಂದು ಒಳ್ಳೆ ಪ್ರಮೋಷನ್ ಟೀಮ್ ಸಿಕ್ಕಿದೆ. ಪ್ರವೀಣ್ ಅವರಾಗಿರ್ಬೋದು, ಶ್ರೀಧರ್ ಅವರಾಗಿರ್ಬೋದು, ಆಮೇಲೆ ನಮ್ಮ ಮ್ಯಾನೇಜರ್ ಅವರು ಶಿವು ಅವರಾಗಿರ್ಬೋದು. ಸೊ ಮೂರು ಜನ ಸೇರ್ಕೊಂಡು ಇದೊಂದು ಒಳ್ಳೆ ಸ್ಟ್ರಾಟಜಿ ಮಾಡಿ, ಒಂದಷ್ಟು ಒಳ್ಳೆ ಇಂಟರ್ವ್ಯೂಸ್ಗಳು ಮಾಡಿ, ಆಮೇಲೆ ವಿಸಿಟ್ಸ್ಗಳು ಮಾಡಿ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ರು. ಅದರಿಂದ ಆಮೇಲೆ ಸಿನಿಮಾ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂತು ಟ್ರೇಲರಿಂದ. ಸೊ ಅದೆಲ್ಲ ಒಟ್ಟಿಗಾಗಿ ಪ್ರಮೋಷನ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ ಅಂತ ಅನ್ಸುತ್ತೆ. ಡ್ಯಾಡು ಒಂದು ಅಪಿಯರೆನ್ಸ್ ಮಾಡಿದೆ ಈ ಸಿನಿಮಾದಲ್ಲಿ, ತಂದೆನು. ಸೊ ಅದನ್ನ ನೀವು ಸಿನಿಮಾದಲ್ಲೇ ಹೇಳ್ಬೋದು, ಅದಕ್ಕೆ ಅದ್ರ ಬಗ್ಗೆ ಜಾಸ್ತಿ ಎಲ್ಲೂ ಮಾತಾಡಿಲ್ಲ. ಸಿನಿಮಾದಲ್ಲಿ ನೀವು ನೋಡ್ಬೋದು ಅವ್ರೇನು ಪಾತ್ರ ಮಾಡಿದ್ದಾರೆ ಅಂತ. ನಂದ ಹಾ ನಂದು ಸೇಮ್ ಇದೆ, ಇದೇ ಗೆಟಪ್ ಇರುತ್ತೆ ಥ್ರೂ ಔಟ್. ಮುಗ್ದು ತುಂಬ ದಿನ ಆಯಿತು.
ಪೆಪೆ, ಇವಾಗ ನಿನ್ನ ಖುಷಿನ?
ನಿನಗೆ ಖುಷಿ ಆದರೆ ನನಗೂ ಖುಷಿ.
ಈ ಮೂವತ್ತನೇ ತಾರೀಕು ಪೆಪೆ ಹೊರಗೆ ಬರ್ತಾ ಇದ್ದಾನೆ. ಅವ್ನು ಬಂದ ಮೇಲೆ ನೋಡಿ ಜನ ಇಷ್ಟಪಟ್ಟರೆ ನನಗೂ ಇಷ್ಟ ಆಗತ್ತೆ.
ಡೈರೆಕ್ಟರ್ ತುಂಬ ಶ್ರಮ ಪಟ್ಟಿದ್ದಾರೆ, ಆ್ಯಕ್ಟರ್ಸ್ ಕೂಡ, ಪ್ರೊಡ್ಯೂಸರ್ಸ್ ಕೂಡ.
ಹೌದು,
ಸೊ ಜನ ಇಷ್ಟಪಡಲಿ ಅಂತ ನಾನು ಅನ್ಕೊಂಡಿದ್ದೀನಿ.
ಹ್ಞೂ, ಒಳ್ಳೇದಾಗತ್ತೆ.
ಸಾಕನ್ಸುತ್ತೆ.